Hi hello welcome back to my channel. ಎಲ್ರಿಗೂ ನಮಸ್ಕಾರ. Welcome back to Udbhav YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಹೇಳ್ತಾ, ಇವತ್ತು ಏನಿದು ರೆಡ್ ಕಲರ್ ಸ್ಯಾರಿ ಹಾಕೊಂಡು ಕೂತಿದ್ದಾರೆ ಅಂತ ನೋಡ್ತಾ ಇದ್ದೀರಾ.
ಹ್ಞೂ
ಫಸ್ಟ್ ಟೈಮ್ ನಾನು ಲಾಂಗ್ ವಿಡಿಯೋದಲ್ಲಿ ಸ್ಯಾರಿ ಹಾಕ್ಕೊಂಡಿರೋದು, ಅದು ರೆಡ್ ಕಲರ್ ಸ್ಯಾರಿ ಹಾಕಿದ್ದೀನಿ. ಆಲ್ಮೋಸ್ಟ್ ಎಲ್ರಿಗೂ ತಮ್ಲೈನಲ್ಲೇ ಗೊತ್ತಾಗಿರುತ್ತೆ ಏನು ವಿಡಿಯೋ ಮಾಡ್ತಿದ್ದೀನಿ ಅಂತ. ಆದ್ರೂ ಇನ್ನೊಂದು ಸಲ ಹೇಳ್ತೀನಿ. ಸುಮಾರು ದಿನದಿಂದ ಲಕ್ಷ್ಮಣ್ಗೆ ಹೇಳ್ತಾ ಇದ್ದೆ ವಿಡಿಯೋ ಮಾಡೋಣ ಮಾಡೋಣ ಇದ್ರ ಬಗ್ಗೆ ಅಂತ. ಇವರು ಇಲ್ಲ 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 ಅಂತಿದ್ರು. ಇವತ್ತು ಮಧ್ಯಾಹ್ನದಿಂದನೇ ನೋಡಿ ಇಲ್ಲಿ ಮೀಸೆ ಉದ್ದಾಗಿದೆ ಅಂತಿದ್ರು, ಮಾಡಲ್ಲ ಅಂತ ನಾನೇ ಕತ್ರಿ ತಗೊಂಡು ಫೈನಲಿ ಮೀಸೆ ಎಲ್ಲ ಕಟ್ ಮಾಡಿಬಿಟ್ಟು ಕರ್ಕೊಂಡು ಕೂರಿಸಿದ್ದೀನಿ. ಯಾಕಂದರೆ ಏನು ತಲೆ ಹೋಗೋಂಥ ವಿಚಾರ ಏನಲ್ಲ, ಅಥವಾ ಯಾರ ಜೀವನದಲ್ಲೂ ಇದು ಆಗೇ ಇಲ್ಲ ಅಂತ ಏನಲ್ಲ, ಎಲ್ಲರ ಜೀವನದಲ್ಲೂ ಆಗಿರುತ್ತೆ. ಕೆಲವ್ರದ್ದು ಸಕ್ಸಸ್ ಆಗಿದೆ, ಕೆಲವ್ರದ್ದು ಸಕ್ಸಸ್ ಆಗಿಲ್ಲ.
ಆಗಿರುತ್ತೆ. ಅಲ್ಲಲ್ಲ, ನಾವು ಟೀಚರ್ ಆಗಿ ಕೆಲವೊಂದನ್ನು ಹೇಳಕ್ಕೆ ಹೋದರೆ ತಪ್ಪಾಯ್ತೇವೆ ನಾನು.
ಓ ಟೀಚರ್ ಅಂತಲ್ಲ, ಎಲ್ಲರ ಜೀವನದಲ್ಲಿ ಲವ್ ಯಾರು ಮಾಡಿರಲ್ಲ ಹೇಳಿ? ಇವ್ರು ಟೀಚರು ಮಾಡಿರ್ತಾರೆ, ಇಂಜಿನಿಯರು ಮಾಡಿರ್ತಾರೆ, ಡಾಕ್ಟ್ರು ಲವ್ ಮಾಡಿರ್ತಾರೆ. ಲವ್ ಇಲ್ಲದೆ ಇರೋ ಜೀವನ ಅಂಥ ಜೀವನ ರೀ? ಎಲ್ಲರ ಜೀವನದಲ್ಲೂ ಲವ್ ಇದ್ದೇ ಇರುತ್ತೆ ಅಲ್ವಾ?
ಹ್ಞೂ
ಹಾಗಾಗಿ ಇವತ್ತು ಮಾಡಲೇಬೇಕು ಅಂತ ಬಂದಿದ್ದೀನಿ. ಕೆಲವರ ಜೀ ಕೆಲವಷ್ಟು ಜೀವನದಲ್ಲಿ ಲವ್ ಸಕ್ಸಸ್ ಆಗಿರುತ್ತೆ, ಕೆಲವಷ್ಟು ಜೀವನದಲ್ಲಿ ಸಕ್ಸಸ್ ಆಗಿರಲ್ಲ. ಎಲ್ಲರೂ ಮಾಡಿರ್ತಾರೆ. ಏನು ಹಂಗೆ ಹಿಂಗೆ ಏನು ಗುಸು ಗುಸು ಅಂದ್ಕೊಳ್ಳೋದೇನು ಬೇಡ ವಿಡಿಯೋ ನೋಡಿದ್ಮೇಲೆ ಅಂತ ಹೇಳ್ತಾ, ಎಲ್ಲರ ಜೀವನದಲ್ಲಿ ಆಗಿದೆ, ನಿಮಗೆ ನೀವೇ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ ಎಲ್ಲಿ ಸುಳ್ಳು ಮಡಿಯು
ಎಲ್ಲಿಂದ ಶುರು ಮಾಡ್ತೀರಿ ಮಾಡಿ. ನಮ್ಮದು ಫಸ್ಟು ಏನಪ್ಪ ಅಂತಂದರೆ,
ಫಸ್ಟ್ ಇಲ್ಲ ಇಲ್ಲ, ಇವರು ಒಂದೇ ಊರು, ಒಂದೇ ಊರಾದರೂ.
ನಮ್ದು ಇಬ್ರದ್ದು ನಮ್ಮಿಬ್ರದ್ದು ಒಂದೇ ಊರು.
ಹ್ಞೂ
ಆಮೇಲೆ ಫಸ್ಟ್ ನಾವಿದ್ದಿದ್ದು ಬೇರೆ ರೋಡಲ್ಲಿ, ನಾ ಇವ್ರ ಮನೆ ಇದ್ದಿದ್ದೆ ಬೇರೆ ಕಡೆ. ಆಮೇಲೆ ನಾವು ಅಲ್ಲಿ ಮನೆ ತಗೊ ಇವ್ರ ಮನೆ ಮುಂದೆನೇ ಒಂದು ಮನೆ ತೊಗೊಂಡು ಬಂದ್ವಿ. ನಾನಿನ್ನೂ ಚಿಕ್ಕವಳು, ಎಷ್ಟು ವರ್ಷ ರೀ ನನಗೆ ನಾನು. ಆಮೇಲೆ ಆ ಮನೆಗೆ ಬಂದ್ವಿ. ಆಮೇಲೆ ನನ್ನ ನಾನೆಷ್ಟು ಒಂಬತ್ತನೇ ಕ್ಲಾಸಲ್ಲಿ ಓದಬೇಕಾದ್ರೆ, ಒಂಬತ್ತನೇ ಕ್ಲಾಸು.
ಅದಕ್ಕಿಂತ ಮುಂಚೆ ಕೆಲವೊಂದು ಡ್ರೀಮ್ಗಳಿರ್ತವೆ, ಡ್ರೀಮ್ಗಳು ಇರ್ತವೆ.
ಹ್ಞೂ ಹ್ಞೂ
ಕೆಲವು ಅಂದನಾಗ ಮನಸ್ಸಲ್ಲಿ ಯೋಚನೆ ಇರ್ತವೆ, ಎಂಥ ನಾವು ಮದುವೆ ಆಗೋ ಹುಡುಗಿ ಎಲ್ಲಿದ್ದಾಳೋ, ಹೆಂಗಿದ್ದಾಳೋ, ಏನು ಮಾಡ್ತಾಯಿದ್ದಾಳೋ, ಅವೆಲ್ಲ ಇರ್ತವೆ.
ಹ್ಞೂ ನಮಗೇನು ಆ ಥರ ಯೋಚನೆ ಇರಲಿಲ್ಲ ಬಿಡಿ.
ಆದರೆ ಇಲ್ಲೆಲ್ಲ ಹಂಗಲ್ಲ, ಹಂಗಂದಾಗ ಹೆಂಗಿರು ಮದುವೆ ಆಗಬೇಕು ಅಂದಮೇಲೆ ಮುಂದೆ ಅದಾಗತ್ತೆ ಅಂದಮೇಲೆ ಹೆಂಗಿರ್ತಾರೆ, ಎಲ್ಲಿರ್ತಾರೆ, ಈಗೇನು ಮಾಡ್ತಾವ್ರೆ ಅನ್ನೋದೆಲ್ಲ ಇತ್ತು.
ಹ್ಞೂ ಹ್ಞೂ ಹ್ಞೂ
ಆದರೆ ಇವಳು ಎದುರುಗಡೆಯಲ್ಲಿ ಇದ್ದಾಳೆ, ನನಗೇನು ಗೊತ್ತು. ಜೊತೆಗೆ ಇವಳು ನಾವು ಕ್ರಿಕೆಟ್ ಆಡೋಕೆ ಹೋನಾಗ ಬರಬಿಡೋಣ, ಇವಳು ಹೊಸಿ ಬಜಾರಿ ಇವಳು
ಅಲ್ವಾ ಅದು. ಓಹ್ ಇಲ್ಲ, ಜೊತೆಲಿ ಹೋಗಿ ಆಟ ಆಡೋದು. ಆಮೇಲೆ ಇವರು ನಮ್ಮ ಅಣ್ಣ ಇವರೆಲ್ಲ ಕರ್ಕೊಂಡೋಗಲ್ಲ ಅಂದ್ರೆ ಇಲ್ಲ ನಾನು ಬರಲೇಬೇಕು ಅಂತ ಇವ್ರು ಬಿಟ್ಬಿಟ್ಟು ಹೋದ್ರೆ ಹಿಂದ್ಗಡೆಯಿಂದ ಓಡೋಗೋದು.
ಮಾಡ್ಬಿಡೋಣ. ಹ್ಞೂ
ಆ ಥರ ನಾನು
ಹಿಂಗೆ ಬಂದು ಬ್ಯಾಟಿಂಗ್ ಕೊಡಿ, ಬೌಲಿಂಗ್ ಕೊಡಿ, ಹಂಗೆ ಹಂಗೆ ಗೋಳಿಗಳು ಆಗೆಲ್ಲ ಬೋದಿ ಓಡಿಸಿ ಕಳ್ಸೋವು.
ಒಂಬತ್ತನೇ ಕ್ಲಾಸ್ ಇದ್ದೆ ನಾನು. ಒಂಬತ್ತನೇ ಕ್ಲಾಸಲ್ಲಿ ಇರಬೇಕಾದ್ರೆ ಇವರು ಆ ಟೈಮಲ್ಲಿ ಜ್ವರ ಬಂದಿತ್ತು ಅಂತ ಅಲ್ವಾ ರೀ, ಹುಷಾರು ತಪ್ಪಂದಿದ್ದು.
ಆಮೇಲೆ ಇಲ್ಲ ಇಲ್ಲ ಜ್ವರ ಬಂದಿದ್ರು ಅಂತಲ್ಲ, ನೋವು ಅಟ್ ಫಸ್ಟ್ ಸೈಟು ಅನ್ನೋದಕ್ಕಿಂತಲೂ ನೋಡ್ತಾ ಇದ್ದೆ. ಬಟ್ ಏನಕ್ಕೆ ಅಂದರೆ ಅದು ಏನಕ್ಕಾಯ್ತು ರೀಸನ್ ಅಲ್ಲಿ ಈಗಲೂ ಗೊತ್ತಾಗ್ತಾಯಿಲ್ಲ ನನಗೆ.
ಇಲ್ಲ ಇವ್ರು ಏನು ಗೊತ್ತಾ, ಇವರು ಊರಲ್ಲಿ ಇರಲಿಲ್ಲ, ನಾವು ಇವರು ಜಾಸ್ತಿ ಊರಲ್ಲಿ ಇರಲಿಲ್ಲ, ಇವರು ಬೇರೆ ಕಡೆ ಓದಿದ್ದು.
ಹ್ಞೂ ಈ ಊರಲ್ಲಿ ಇಲ್ಲ, ನಾನು ಡಿಗ್ರಿ ಗಂಟ ಮನೆಯಲ್ಲೇ ಬಿಟ್ಟೆ, ಮನೆಯಲ್ಲೇ ಓದ್ತಿದ್ದು, ಮನೆ ಬಿಟ್ಟು ಎಲ್ಲೂ ಹೋಯ್ತಿದ್ದಿಲ್ಲ. After the degree B Ed ಮಾಡೋಕ್ಕೆ ಅಂತಲೇ ಅರಸೀಕೆರೆಗೆ ಫಸ್ಟ್ ಹೋಗಿದ್ದು. ಇನ್ನು ಬಿ ಎಡ್ ಮಾಡೋಕೆ ಮನೆ ಹೊರಗಡೆಗೆ ಹೋದ್ಮೇಲೆ ಇನ್ನು ಮನೆಗೆ ಹೆಚ್ಚು ಕಮ್ಮಿ ನಾನು ಮನೆಯಲ್ಲೇ ಇಲ್ಲ ಹೆಚ್ಚು ಕಮ್ಮಿ ಇದ್ದೆಯಾ.
ಅದ್ರ ಮಧ್ಯದಲ್ಲಿ
ಬಿ ಎಡ್ ಮುಗಿದ ಮೇಲೆ ಒಂದು ಆರು ತಿಂಗಳು ಗ್ಯಾಪ್ ಇತ್ತು ಕಣವ.
ಹ್ಞೂ
ಆ ಗ್ಯಾಪ್ ಇಲ್ಲ ಅಂದರೆ ಹೆಚ್ಚು ಕಮ್ಮಿ ನಾನು ಲವ್ ಮಾಡ್ತಿದ್ದಿಲ್ವೇನೋ, ಅರೇಂಜ್ ಮ್ಯಾರೇಜ್ ಮಾಡ್ಕೊಂಡು ಏನೋ ಹೋಗಿವೇನೋ. ಯಾಕೆಂದರೆ ನಾ ಆ ಥರ ಫೀಲು ಇತ್ತಿಲ್ಲ, ಏನಿಲ್ಲ. ಓದೋದು ಆರು ತಿಂಗಳು ಗ್ಯಾಪ್ ಇತ್ತಲ್ಲ, ನನ್ನ ಪ್ರಕಾರ ಲವ್ ಆಗೋದೇನು ಅಂತ ಹೇಳಿದ್ರೆ ಏನೂ ಕೆಲಸನೇ ಇಲ್ಲದೇ ಬರೀ ಏನಾದ್ರು ಯೋಚನೆ ಮಾಡ್ಕೊಂಡು ಸುಮ್ಮನೆ ಕೂತಿರ್ತಲ್ಲ, ಆವಾಗಲೇ ಇವೆಲ್ಲ ತಲೆಗೆ ಬರೋದು ಅಂತ ನನ್ನ ಅಭಿಪ್ರಾಯ. ಗೊತ್ತಿಲ್ಲ ಅದು ಸರಿಯೋ ನಾನು ಹೇಳ್ತಾ ಇರೋದು ಸರಿಯೋ ತಪ್ಪೋ ಗೊತ್ತಿಲ್ಲ. ಸುಮ್ಮನೆ ವರ್ಕ್ ಟೆನ್ಷನ್ ಇರೋದೇ ಅಲ್ಲಿ, ಅಥವಾ ಏನಾದ್ರು ವರ್ಕ್ ಇರೋದು ಅಲ್ಲಿ ಏನಾದ್ರು ಇದ್ದರೆ ಆ ಥರದ್ದು ಮೈಂಡ್ಗೆ ಬರ್ತಿತ್ತಿಲ್ವೇನೋ ನನಗೆ. ಬಟ್ ಆರು ತಿಂಗಳು ಊರಿಗೆ ಬಂದಲ್ಲ, ಆವಾಗ ಸ್ವಲ್ಪ ನೋಡಿ ಲವ್ ಆಯಿತು.
ಹುಷಾರಿರಲಿಲ್ಲ ಬಿ ಎಡ್ ಮಾಡಬೇಕಾದ್ರೆ ರೀ.
ಹಾಂ, ಬಿ ಎಡ್ ಮುಗ್ದೀತು ಆಗಲ್ರೆಡಿ.
ಆವಾಗ ಹುಷಾರಿಲ್ಲ ಅಂದ್ಬಿಟ್ಟು ಮನೆಗೆ ಬಂದಿದ್ದರು.
ಹ್ಞೂ
ಆ ಟೈಮಲ್ಲಿ ಅವರು ನೋಡಿದ್ದು. ನಾನು ಅಷ್ಟೇ. ಅದಕ್ಕಿಂತ ಮುಂಚೆ ಆಟಾಡೋದು ಆ ಥರ
ಹ್ಞೂ ಹಿಂದೆ ಇದ್ದು ಆ ಬಿ ಎಡ್ ಮುಗಿದ್ಮೇಲೆ ಏನು ಬರ್ತಿತ್ತಿಲ್ಲ, ನಾನು ಊರಲ್ಲೇ ಇರ್ತಿದ್ದಿಲ್ವಲ್ಲ, ಯಾರೂ ನೋಡುತ್ತಿಲ್ಲ. ಆ ಕಡೆ ಬೀದಿಗೆ ಹೋಗ್ತಿತ್ತಿಲ್ಲ ನಾನು. ನಮ್ಮೂರಲ್ಲಿ ಮೂರು ಬೀದಿ ಅವೆ, ಈಗಲೂ ನಮ್ಮೂರು ಈ ಕಡೆ ಬೀದಿಲಿ ಯಾರ್ಯಾರು ಅವರೇ, ಅವರ ಹೆಸ್ರುಗಳೇನು ಅನ್ನೋದು ಈಗಲೂ ಗೊತ್ತಾಗಲ್ಲ ನನಗೆ. ಹಾಗಾಗಿ ಎಲ್ಲೂ ಹೋಯ್ತಿತ್ತಿಲ್ಲ. ಹುಷಾರಿಲ್ದೇ ನನಗೆ ಊರಿಗೆ ಬಂದಿದ್ದೆ ಅಷ್ಟೇ ನಾನು. ಆವಾಗ ನೋಡಿ.
ಆ ಟೈಮಲ್ಲೇ ನೋಡ್ತಿದ್ದಿದ್ದು.
ಹ್ಞೂ
ಆಮೇಲೆ ಏನು ಗೊತ್ತಾ, ಇವರು ಒಂದು ಬುಕ್ಸು ಅದೇನು ಬುಕ್ಸ್ನೇ ಓದಕ್ಕೆ ಬರ್ತಿದ್ರು ಅಥವಾ ನೋಡೋಕ್ಕೆ ಅಂತಲೇ ಬರ್ತಿದ್ರು ನನಗಂತೂ ಗೊತ್ತಿಲ್ಲ. ನಮ್ಮ ಮನೆ ಎರಡು ಬಾಗಿಲು ಎದುರು ಬದ್ರು ಇದ್ದಿದ್ದು. ಇವ್ರು ಏನು ಮಾಡೋರು, ಬೆಳಿಗ್ಗೆ ನಮ್ಮೂರಲ್ಲಿ ಏನಪ್ಪ ಅಂದರೆ ಏಳು ಗಂಟೆಗೆ ನೀರು ಬಿಟ್ಟು ಅಭ್ಯಾಸ. ಏಳು ಗಂಟೆಗೆ ನೀರು ಬಿಟ್ಬಿಡೋರು. ಬಿಟ್ಟ ತಕ್ಷಣ ಇವ್ರು ಏನು ಮಾಡೋದು, ಒಂದು ಬುಕ್ಸ್ ತೊಗೊಬರೋದು, ಹಿಂಗೆ ಬುಕ್ಸ್ ಓದ್ತಾ ಕೂತ್ಕೊಳ್ಳೋದು ಬಾಗಿಲಲ್ಲಿ.
ಹ್ಞೂ ಹ್ಞೂ
ನಂದು ಒಂದೇ ಕೆಲಸ ನಮ್ಮ ಮನೇಲಿ, ಪಾತ್ರೆ ಬೆಳಗೋದು ಒಂದೇ ಕೆಲಸ ಇರ್ತಿದ್ದಿದ್ದು.
ಹ್ಞೂ
ಬೆಳಗ್ಗೆ ಎದ್ದ ತಕ್ಷಣ ನೀರು ಬಿಟ್ಟಿರೋರು, ಪಾತ್ರೆ ಬೆಳಗೋಕ್ಕೆ ಅಂತ ಹೋಗುವೆ. ಇವರು ಬುಕ್ಸ್ ಇಟ್ಕೊಂಡು ಹಿಂಗೆ ಹಿಂಗೆ ಬುಕ್ಸ್ ಓದೋದು, ಹಿಂಗೆ ಸೈಡಲ್ಲಿ ಹಿಂಗೆ ನೋಡ್ತಾ ಇರೋದು.
ಹ್ಞೂ
ಆಮೇಲೆ ನಮ್ಮಮ್ಮ ಒಂದಿನ ಏನು ಮಾಡಿಬಿಡ್ತು, ಬೈಯೋದು ನಮ್ಮಮ್ಮ, ಈ ಕರಿಯ ಬಂದು ಕುತ್ಕೊಂಡವನೇ ಆಲೆ. ನಿಜವಾಗ್ಲೂ ಹಿಂಗೆ ಬೈತಿದ್ದು ನಮ್ಮಮ್ಮ. ಇವನೇನು ಬುಕ್ಸ್ ಓದಕ್ಕೆ ಬಂದಾನೋ, ಇವನು ಏನಾರು ಜನ ನೋಡೋಕೆ ಬಂದಾನೆ, ತಿನ್ಕೊಳಂಗೆ ನೋಡ್ತಾನೆ ಇವನು ಅಂತ ನಮ್ಮಮ್ಮ ಅಂತ ಒಳಗಡೆಗೆ ಹೋಗಿ ಎಲ್ಲ ಬೈಯೋದು.
ಹ್ಞೂ
ಇವನೇನಿದು ಹಿಂಗೆ ನೋಡ್ತಾನಲ್ಲ ಅಂತ ನನ್ನ ನನ್ನನ್ನೇ ನಮ್ಮಮ್ಮ ಕೇಳೋದು, ಇವ್ನು ಯಾಕೆ ಹಿಂಗೆ ಓದಕ್ಕೆ ಬರ್ತಾನೆ ಇವನು, ಎಲ್ಲರೂ ಬುಕ್ಸ್ ಇಟ್ಕೊಂಡು ಹಿಂಗೆ ಕೂತಿರ್ತಾನಲ್ಲ, ಅವ್ನ ಮುಖಾಳಾಗ ಅಂದರು ಮಕ್ಕಕ್ಕೆ ಹಂಗೆ ಹಿಂಗೆ ಅಂತ ಗೊತ್ತಲ್ಲ ಹಳ್ಳಿಗಳಲ್ಲಿ, ಹಂಗೆಲ್ಲ ನಮ್ಮಮ್ಮ ಬೈಯೋದು. ಅಂದರೆ ಇವರು ಬಂದು ಬಂದು ಬೆಳಗ್ಗೆ ಹೊತ್ತು ಬುಕ್ಸ್ ಓದೋದು ಕೂತ್ಕೊಳ್ಳೋದು. ಆಮೇಲೆ ಆಮೇಲೆ ಒಂಬತ್ತನೇ ಕ್ಲಾಸ್ ಆಯಿತು.
ಹ್ಞೂ
ಆಮೇಲೆ ಟೆಂತ್ಗೆ ಹೋದೆ ನಾನು. ಟೆಂತ್ಗೆ ಹೋಗ್ಬೇಕಾದ್ರೆ ಇವರು ನಮ್ಮ ಸ್ಕೂಲ್ಗೆ ಒಂದೆರಡು ದಿನ ಬಂದಿದ್ದರು.
ಇಲ್ಲ, ಅದಕ್ಕಿಂತ ಮುಂಚೆನೇ ಕೆಲವೊಂದು ಟೆಂತ್ಗೆ ಹೋಗೋದಿರಲಿ, ನಮ್ಮ ಮನೇಲಿ ಏನೇನು ನೀನೆ ನಾನು ಮಾತ್ರ ನೋಡ್ತಿದ್ದೆ, ಇಡೀ ಓದ್ತಾ ಇದ್ದಿಲ್ಲ ನನಗೆ, ಬರೀ ನಾನು ಹೇಳ್ತಾ ಇದ್ದಿಲ್ಲ ಅಲ್ಲಲ್ಲ, ಬರೀ ನಾನು ನೋಡು ಒಂದು ಸೈಡ್ ಯಾವ ಥರ ಆಗತ್ತೆ ಅದು ಸೈಡ್.
ಸುಮ್ಮನೆ ನಾನು ನೋಡಿ ಸುಮ್ಮನೆ ನೋಡಿದ್ದಪ್ಪ. ಆದರೆ ನೀವು ನೋಡ್ತೀನಿ
ಅಲ್ಲ, ಅಷ್ಟೊತ್ತಿದ್ದು ನನಗೆ ಹೇಳ್ತಾ ಇದ್ದಲ್ಲ, ನೀನೇನು ಮಾಡ್ತಿದ್ದೆ?
ನಾನೇನು ಪಾತ್ರೆ ಬೆಳಗ್ತಿದ್ದೆ, ಪಾತ್ರೆ ಬೆಳಗೋದು ಬಿಟ್ಬಿಟ್ಟು ನೀವು ನೋಡ್ತಿದ್ದೆ ನಾನು.
ಆದರೆ ಆ ಥರ ಬೆಳಗೋದು ಅದಿರಲಿ.
ಆಮೇಲೆ
ನಾನು ಡೈನಿಂಗ್ ಟೇಬಲಲ್ಲಿ ಕೂತ್ಕೊಂಡ್ರೆ ಇವಳು ಡೈರೆಕ್ಟಾಗಿ ನನಗೂ ಕಾಣ್ಬೇಕು ಆ ಥರ ಇತ್ತು.
ನಮ್ಮ ಅಣ್ಣ ಏನು ಮಾಡ್ಬಿಟ್ಟಿದ್ದ, ಒಂದು ಎರಡು ಮೂರು ದಿನ ದಿವಾನ್ ಕಟ್ಟೆಲ್ಲ ತೆಗ್ದು ಸೈಡ್ಗೆಲ್ಲ ಹಾಕ್ಬಿಟ್ಟಿದ್ದ.
ಇವನ್ನೆಲ್ಲ ಎಲ್ ಮಾಡಿದ್ರು ಇವಳು ಇವಳಿಗೆ ಹೇಳಿ ಬರ್ತೀರ ಕೇಳಿ.
ಇಲ್ಲ, ನಾನು ಒಂದೆರಡು ದಿನ ಡೈನಿಂಗ್ ಟೇಬಲ್ ಅವ್ರ ಮನೆ ಕಾಣಿಸೋದು ಅಂದ್ಬಿಟ್ಟು ನಮ್ಮ ಅಣ್ಣ ಒಂದು ಎರಡು ಮೂರು ದಿನ ಡೈನಿಂಗ್ ಟೇಬಲ್ನೆಲ್ಲ ಚೇಂಜ್ ಮಾಡಿಬಿಟ್ಟಿದ್ದ.
ಹ್ಞೂ
ಅಂದರೂ ಡೈನ್ ನಮ್ಮದು ಇದು ಏನು ಇದು ದಿವಾನ್ ಕಾಟ ಅಲ್ಲಿಗೆ ಬರೋದು ವಾಪಸ್ಸು, ಮತ್ತೆ ಅಲ್ಲಿಗೆ ಹೋಗೋದು, ಮತ್ತೆ ಅಲ್ಲಿಗೆ ಹಾಕುವೆ.
ಯಾರು ಯಾರು ಬಂದಿದ್ರು? ಯಾರು ಯಾರೋ ಬಂದಿದ್ರು?
ನಾನೇ ಹಾಕ್ತಿದ್ದಿದ್ದು, ತಗೊಂಡೋಗಿ ನಮ್ಮ ಅಣ್ಣ ಹಾಕೋನು, ಮತ್ತೆ ನಾನು ತಂದು ಹಾಕ್ತಿದ್ದೆ.
ಹ್ಞೂ
ಇಷ್ಟ ಆಯಿತು. ಇದಾದಮೇಲೆ ಟೆಂತು ಟೆಂತ್ಗೆ ಹೋದಾಗ ಇವರು ನಮ್ಮ ಸ್ಕೂಲಿಗೆ ಬಂದರು.
ಟೆಂತ್ ಅಂದರೆ ನಾನು ಆಗ ಎಮ್ ಎಡ್ಗೆ ಎಂಟ್ರಿ ಆಗಿದ್ದೆ. ಆಗ ಎಮ್ ಎಡ್ಗೆ ಎಮ್ ಎಡ್ಗೆ ಹೋಗ್ತಾ ಇದ್ದಾಗ ಎಮ್ ಎಡ್ಗೆ ಇನ್ನೂ ಸಿ ಟಿ ಬರೆಯೋಕ್ಕೆ ಹೋಗ್ತಾ ಇದ್ದೆ. ಸಿ ಟಿಲಿ ಎಮ್ ಎಡಲ್ಲಿ ಒಂದು ಡೆಸರ್ಟೇಷನ್ ವರ್ಕ್ ಏನೋ ಅಂದ್ಕೊಟ್ಟಿದ್ರು. ಆ ಡೆಸರ್ಟೇಷನ್ ವರ್ಕ್ಗೆ ಏನೋ ಟಾಪಿಕ್ ತಗೋಬೇಕು ಅಂತಿರ್ತಲ್ಲ, ಆಗ ನಾನು ಟಾಪಿಕ್ ತೊಗೊಂಡಿದ್ದೇನು ದೈನಂದಿನ ಜೀವನಕ್ಕೆ ಸೈನ್ಸನ್ನು ಯಾವ ರೀತಿ ರಿಲೇಟ್ ಮಾಡೋದು ಅಂತಕ್ಕಂಥ ಟಾಪಿಕ್ ತೊಗೊಂಡು ಡೆಸರ್ಟೇಷನ್ ವರ್ಕ್ ಮಾಡ್ತಿದ್ದೆ. ಆ ವರ್ಕ್ ಮಾಡಿದಾಗ ಮಕ್ಕಳು ಟೀಚ್ ಮಾಡೋದಾಗ ಯಾವ ರೀತಿಯಾಗಿ ಅದನ್ನು ಹೇಳ್ಬೇಕು ಅಂತಕ್ಕಂಥದ್ದಾಗೆ ಒಂದು ಶಾಲೆಗೆ ಹೋಗ್ಬೇಕು ಅಂತ ಆಯಿತು.
ಹ್ಞೂ ನನಗೆ ಹೇಳ್ಕೊಳಕ್ಕೆ ಬಂದರು.
ಆಗ ಯಾವ ಶಾಲೆಗೆ ಹೋಗೋದು ಅಂತ ಈಗ ಬೇರೆದಲ್ಲಿ ಗೌರ್ಮೆಂಟ್ ಶಾಲೆಗೆ ಹೋದರೆ ಅಲ್ಲೇನಿರುತ್ತೆ ಗೊತ್ತಾಗಲಿಲ್ಲ. ಇಲ್ಲಿ ಸ್ಟ್ರೆಂತ್ ಜಾಸ್ತಿ ಇತ್ತು. ಅಲ್ಲಿ ನಿಮ್ಮ ಶಾಲೆನ ಸೆಲೆಕ್ಟ್ ಮಾಡ್ಕೊಂಡಿದ್ದು ಸ್ಟ್ರೆಂತ್ ಜಾಸ್ತಿ ಇತ್ತು. ಅಲ್ಲಿ ಒಂದು ಎಂಬತ್ತು ಮಕ್ಕಳೇನೋ ಇದು, ಎಂಬತ್ತು ಮಕ್ಕಳ ಮೇಲೆ ನಾವು ಎಕ್ಸ್ಪೆರಿಮೆಂಟ್ ಮಾಡಿ ಮಾಡೋಕ್ಕಾಗಲ್ಲ ಅಂತೇಳಿ ಇವ್ರ ಶಾಲೆಯಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಇದ್ರೇನೋ ಅಷ್ಟೇ. ಹಾಗಾಗಿ ಇವ್ರ ಶಾಲೆನ ಸೆಲೆಕ್ಟ್ ಮಾಡ್ಕೊಂಡು ಕೇಳಿದೆ ಇವ್ರನ್ನ ಇವ್ರನ್ನ ಸ್ವಾಮಿ ಅಂತಿದ್ರು ಅವ್ರನ್ನ ಹೋಗಿ ಕೇಳಿದೆ ಎಚ್ ಎಮ್ನ, ಹಿಂಗೆ ಒಂದು ಡೆಸರ್ಟೇಷನ್ ವರ್ಕ್ ಮಾಡ್ತಾನೆ ಹಿಂಗೆ, ಇಲ್ಲ ಪರ್ಮಿಷನ್ ಕೊಡಲ್ಲ ಅಂದರು. ಪರ್ಮಿಷನ್ ಕೊಡಲ್ವಾ ಅಂತೇಳಿ ಬಿ ಒತ್ತಕ್ಕೆ ಬಂದು ಆರ್ಡ್ರ್ ಹಾಕಿ ಆರ್ಡ್ರ್ ಹಾಕಿ ಇವ್ರ ಶಾಲೆಗೆ ಹೋಗಿ ನಾನು ಎಮ್ ಎ ಟ್ರೈನಿಂಗ್ದ ಸ್ವಲ್ಪ ಡೆಸರ್ಟೇಷನ್ ವರ್ಕ್ ಮಾಡಿದ್ದೆ ಆಗ.
ನಾನು ನಾನು ಸ್ಕೂಲ್ಗೆ ಹೋಗಿದ್ದೀನಿ, ಕೂತಿದ್ದೀನಿ, ಈ ಕಡೆಯಿಂದ ಇವ್ರು ಬರ್ತಾವ್ರೆ.
ಹಾಂ ಹ್ಞೂ
ಇವ್ರೇನು ಒಣಕ್ಲೆ ನನಗೆ ಕರಿಯಪ್ಪ ನಂಗೆ ಹೆಂಗೆಂಗೋ ಬರ್ತಾರೆ.
<laughs>
ಸಣ್ಣಕ್ಕಿದ್ರು ನನ್ನ ಮದುವೆ ಆದ್ಮೇಲೆ ತಿಂದು ತಿಂದು ಹಿಂಗೆ ದಪ್ಪಾಗಿರೋದು.
ನೀನು
ಆಮೇಲೆ ಬರ್ತಾವ್ರೆ, ನಾನು ಇವಯ್ಯ ಇವನು ಯಾಕೆ ಇಲ್ಲಿಗೆ ಬರ್ತಾವನಪ್ಪ ಇವನು ಅನ್ಕೊಂಡು ನಾನು ಸರಿ ಅನ್ಕೊಂಡು ಹೋದರೆ ಇವ್ರು ನಮ್ಮ ರೂಮ್ಗೆ ಬಂದರು.
ಹ್ಞೂ ಹಾಗೆ ಹೆಂಗೆ ಅನ್ನಿಸ್ತು ನಿಂಗೆ?
ಆಮೇಲೆ ಅದೇನೋ ಕ್ಲಾಸು, ಏ ನಾನು ಇವನು ಯಾಕಪ್ಪ ಇಲ್ಲಿಗೆ ಬರ್ತಾವನೆ, ಅಯ್ಯೋ ಏ ಓದ್ತಿದ್ರಲ್ಲ ಅಂದರೆ ನಾವೇನು ಮಾತಾಡಿರಲಿಲ್ಲ, ನಮಗೇನು ಮಾತಾಡಿರಲಿಲ್ಲ, ನಾವಿಬ್ಬರು ಮಾತಾಡಿರಲಿಲ್ಲ ನಾವು.
ಹ್ಞೂ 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 ಇನ್ನೂ ಮಾತಾಡಿತ್ತಿಲ್ಲ ನೀವು ಯಾವಾಗಲೂ. ಹ್ಞೂ
ಹಂಗಾಗಿ ನಮಗೇನು ಗೊತ್ತೇ ಇಲ್ಲ, ಬರೀ ನೋಡಿದ್ದಷ್ಟೇ, ಮಾತಂತೂ ಆಡಿರಲಿಲ್ಲ. ಇವ್ರು ಯಾಕೆ ಇಲ್ಲಿಗೆ ಬಂದವ್ರೆ, ಓ ಎಲ್ಲೋ ಓದ್ತವ್ರಲ್ಲ, ಏನೋ ಪಾಠ ಗೀಟ ಮಾಡೋಕೆ ಬಂದಿರಬೇಕು.
ಒಟ್ಟಲ್ಲಿ ಇವೆಲ್ಲ ನೆನ್ಕೊಂಡಾಗ ಆ ರೆಕಾರ್ಡ್ ನೆನಪಾಯ್ತದೆ.
ಹ್ಞೂ ಹ್ಞೂ
ಅವಳಲ್ಲಿ ಇವನಿಲ್ಲಿ ಮಾತಿಲ್ಲ ಕಥೆಯಿಲ್ಲ ಎದುರೆದುರು ಬಂದಾಗ.
ಅಂತ ಆಮೇಲೆ ಬಂದರು. ನಾನು ಫಸ್ಟ್ ಟೇಬಲ್ ಫಸ್ಟ್ ಬೆಂಚಲ್ಲೇ ನಾನು ಕೂತ್ಕೋತಿದ್ದಿದ್ದು.
ಹ್ಞೂ
ಹ್ಞೂ ಫಸ್ಟ್ ಬೆಂಚಲ್ಲೇ ಕೂತಿದ್ದೆ. ಬಂದರು, ಅಯ್ಯೋ ಏನೋ ಹೇಳ್ತಾವ್ರೆ ಹೇಳ್ಕೊಂಡು ಹೋಗಲಿ ಅಂತ ಸುಮ್ಮನೆ ಆದೆ.
ಹ್ಞೂ
ಆಮೇಲೆ ಹೇಳಾಯಿತು, ಹೋಗಾಯಿತು ಟೆಂತಲ್ಲಿ.
ಕಟ್ಟಿದೆ.
ಆಮೇಲೆ ಇನ್ನೊಂದು ಏನು ಗೊತ್ತಾ, ಲೆಟ್ರುಗಳು ಎಲ್ಲಿರ್ತಿತ್ತು ಗೊತ್ತಾ?
ಹ್ಞೂ <laughs> ಬೇಡ ಬೇಡ, ರಿವೀಲ್ ಬೇಡ
ನಿಜ ಯಾರು ಹಂಗೆ ಮಾಡಿದಾರೋ ಏನೋ ಗೊತ್ತಿಲ್ಲ, ಲೆಟ್ರುಗಳು.
ಬೇಡ ಬೇಡ.
ಸಾಕು. ಈ ನೆಕ್ಸ್ಟು ಇದೇನಾದ್ರು ಬೇಕು ಅಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಇದನ್ನ ಕಂಟಿನ್ಯೂ ಮಾಡ್ತೀವಿ. ದಯಮಾಡಿ ಇಲ್ಲಿಗೆ ನಿಲ್ಸೋಣ.
ಇಲ್ಲ ಇಲ್ಲ, ಏನು ಗೊತ್ತಾ, ಅದು ಲೆಟ್ರು ನಂದು ಯೂನಿಫಾರ್ಮು ಏನು ಲಂಗದೊಳಗಿರ್ತಿತ್ತು ಯೂನಿಫಾರ್ಮ್ದು.
ಇಲ್ಲ ಇಲ್ಲ ಈ ಹ್ಞೂ ಹ್ಞೂ
ಮಾಮೂಲಿ ಯೂನಿಫಾರ್ಮು ಶ ಕೆಳಗಡೆ ಲಂಗ ಹಾಕೋತೀವಲ್ಲ, ಅದ್ರ ಏನು ಏನಂತಾರೆ ಅದು, ಪರ್ಸು, ಜೋಬು ಜೋಬು ಆ ಜೋಬಲ್ಲಿತ್ತು.
ಹ್ಞೂ
ಒಂದಿನ ನಾನು ಹಿಂಗೆ ಸ್ಕೂಲ್ಗೆ ಹೋಗಿದ್ದೀನಿ, ಓಪನ್ ಮಾಡಿಬಿಟ್ಟು ಹ್ಞೂ ಅದೇ ಲಜ ಲಂಗದೊಳಗೈತೆ.
ಬರ್ದಿದೆ ಒಂದು.
ನಾನು ಸ್ಕೂಲ್ಗೆ ಹೋಗ್ಬಿಟ್ಟು ಮಾಮೂಲಿ ಹನ್ನೊಂದು ಗಂಟೆ ಟೈಮಲ್ಲಿ ಹೊರಗಡೆಗೆ ಬಿಡೋರು, ಮಾಮೂಲಿ ಲೀಸರ್ ಪೀರಿಯಡ್ ಅಂದ್ಬಿಟ್ಟು ಹೊರಗಡೆ ಹೋಗಿ ಬಿಡೋರು. ಆಗ ನಾನು ಮತ್ತು ನಮ್ಮ ಸಿಸ್ಟರ್ ನಮ್ಮ ರಾಣಿ ಅಂತ ಇಬ್ಬರು ವಾಶ್ರೂಮ್ಗೆ ಅಂದ್ಬಿಟ್ಟು ಹೊರಗಡೆ ಹೋಯ್ತಾ ಇದ್ದೀವಿ. ನಾನು ಜೋಬಳಿಗೆ ಕೈ ಹಾಕ್ತೀನಿ, ಕೈ ಹಾಕಿದ ತಕ್ಷಣ ಒಂದು ಲೆಟ್ರು, ಇದೇನಿದು ಅಂದ್ಬಿಟ್ಟು ಅವಳ ಮುಂದೆನೇ ಹಿಂಗೆ ಓಪನ್ ಮಾಡಿ ನೋಡ್ತೀನಿ. ಅವಳು ಓದಿದ್ಲು, ಏನು ಹಿಂಗೆ ಬರ್ದವ್ರಲ್ಲ ಅಂತ ಹಿಂಗೆ ಲೆಟ್ರು.
ಹ್ಞೂ
ನಾನು ಯಾರು ಅವರೇ ಬರ್ದಿರೋದು ಇದು ಅಂತ ಅಂದ್ಕೊಂಡು ನಾನು ಇನ್ನು ಆ ಲೆಟ್ರನ್ನ ಇನ್ನೇನು ಮಾಡಿಲ್ಲ, ಸುಮ್ಮನೆ ತೆಗ್ದು ಹಂಗೆ ಮಡಗ್ಬಿಟ್ಟೆ.
ಹ್ಞೂ
ಇವಾಗೂ ಇದೆ ಲೆಟ್ರು, ಹಂಗೆ ಮಡಗಿದ್ದೀನಿ. <laughs> ಏನೇನೋ ವರ್ಣನೆ ಮಾಡಿದರು. ಏನೋ ನಿನ್ನ ಕಣ್ಗಳು ಏನ್ರಿ,
ಗೊತ್ತಿಲ್ಲ ಕಣವ, ನೀನೇ ಹೇಳು.
ಹಲ್ಲುಗಳು ದಾಳಿಂಬೆ ಹಲ್ಲುಗಳು, ಆಮೇಲೆ ಇನ್ನೂ ಏನೇನೇನೇನೋ ಬರ್ದಿದ್ರು.
ಹ್ಞೂ ಹ್ಞೂ
ಮರ್ತೋಗ್ಬಿಟ್ಟೈತೆ ಆ ಲೆಟ್ರು, ಇನ್ನೂ ನನ್ನ ಹತ್ರನೇ ಹಂಗೆ ಐತೆ.
ಹ್ಞೂ ಅದರ ಮೇಲೆ ಹಾಕುವೆ.
ಹ್ಞೂ ಇದು ಇದಾಯಿತು. ಇದಾದಮೇಲೆ ಟೆಂತ್ ಮುಗೀತು. ಟೆಂತ್ ಮುಗಿದ್ಮೇಲೆ ಪಿ ಯು ಸಿಗೆ ನಾನು ಮೈಸೂರಿಗೆ ಸೇರಿಕೊಂಡೆ. ಜೆ ಎಸ್ ಎಸ್ ಕಾಲೇಜ್ಗೆ ಮೈಸೂರಿಗೆ ಸೇರಿಕೊಂಡೆ.
ಅಲ್ಲಿ ಹೆಚ್ಚು ಕಮ್ಮಿ ಕಟ್.
ಹ್ಞೂ ಆವಾಗ ನಮ್ಮ ನಾವೇನು ಮಾತುಕತೆ ಏನೂ ಇಲ್ಲ, ನಾವು ಇರಲಿಲ್ಲ, ಅಲ್ಲಿಗೆ ಮುಗ್ದು ಹೋಗಿತ್ತು.
ಅಲ್ಲಿ ಗತೆಗೆ ನಿಲ್ಲಿಸ್ಬಿಟ್ಟು ಅದಾಗೆ ಬೇಡ ಆತಗೆ ಇವು ಎಲ್ಲ ಸಹವಾಸಗಳನ್ನು ಸುಮ್ಮನೆ ಇದ್ದೋ.
ಹ್ಞೂ
ಆಮೇಲೆ ತಿರ್ಗಾ ಯಾವಾಗ ಶುರುವಾಯಿತು ಅನ್ನೋದ್ರ ಬಗ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳೋಣ.
ಹ್ಞೂ
ಈಗಲೇ ಎಲ್ಲ ತುಂಬ, ಯಾಕೆ ಅದನ್ನು ಈಗಲೇ ಮಾತಾಡೋಕ್ಕಾಯ್ತಲ್ಲ ನಾವು ಆ ವಿಚಾರದ ಬಗ್ಗೆ. ಹಾಗಾಗಿ ಹಲವಾರು ವಿಚಾರಗಳೆಲ್ಲ ಮುಂದೆ ನಿಮ್ಮಲ್ಲಿ ಹಂಚ್ಕೋತೀವಿ ಅಂತ ಹೇಳ್ತಾ ನೋಡೋಣ ಇದಕ್ಕೆ ರೆಸ್ಪಾನ್ಸ್ ಯಾವ ರೀತಿ, ಅಲ್ಲಲ್ಲ ಈ ರೆಸ್ಪಾನ್ಸ್ ಯಾವ ರೀತಿ ಬಂದಿದೆ, ಎಲ್ಲರೂ ಬೋದ್ಗಿದಿ ಹುಕ್ಕು ಮಾಡೋ ಕೆಲಸ.
ನೆಕ್ಸ್ಟ್ ಏನಾಯಿತು?